Big ಬಾಸಲ್ಲೆಲ್ಲ ದುಡ್ಡಿರೋರ್ನ ಕರ್ಕೋತಾರೆ, ನಮ್ಮಂಥ ಬಡವ್ರುಗಳೆಲ್ಲ ಕರ್ಕೊಂಡು ಹೋಗ್ಬೇಕು, ನಮ್ಮಂಥವ್ರನ್ನ ಬೆಳೆಸ್ಬೇಕು ಆಯ್ತಾ.
ಹೌದು. ಹಾಂ.
ಸುದೀಪ್ ಅಂದರೆ ತುಂಬ kiccha sudeep ಅಂದರೆ ನಮ್ಗೆ ತುಂಬ ಇಷ್ಟ ಆಯ್ತಾ.
ಹ್ಮ್ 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 ಹ್ಮ್.
ಆಮೇಲೆ ಮಲ್ಲಮ್ಮ ಗೆದಿಬಾರ್ದು ನನಗೆ, ಮಲ್ಲಮ್ಮ ಬೇಡ.
ಯಾಕೆ? ಹಾಂ
ಆಮೇಲೆ ಅಲ್ಲಿ ಯಾರೋ ಅವನು ಅವನ ಹೆಸ್ರನ್ನು ಬರಲ್ಲವಲ್ಲಪ್ಪ, ಗಿಲ್ಲಿ ಗಿಲ್ಲಿ ಗೆದಿಬೇಕು.
ಹಾಂ. ಗಿಲ್ಲಿ ನಟನ? ಗಿಲ್ಲಿನೇ ಯಾಕೆ ಗೆಲ್ಬೇಕು? ಎಲ್ಲೋದ್ರು ಬರೀ ಗಿಲ್ಲಿನೇ ಗೆಲ್ಬೇಕು ಅಂತಾರಲ್ಲ.
ಎಲ್ಲಾದ್ರೂ ಗಿಲ್ಲಿ ಗೆದಿಬೇಕು ಅಂದರೆ ನಮ್ಮ ಕರ್ನಾಟಕ ಬೆಳೆಸ್ತಾನ ಅವನು, ಒಳ್ಳೆ ಹುಡುಗ ಅವನು, ನಮ್ಮ ಕರ್ನಾಟಕದವನು ಗೌಡ ಅವನು, ಬೆಳಿಬೇಕು ಅವನು, ಚೆನ್ನಾಗಿರ್ಬೇಕು.
ಹಾಂ ಹಾಂ. ಒಳ್ಳೆ ಹುಡುಗ. ಹಾಂ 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 ಹಾಂ
ಅವನಿಂದ ನಮಗೂ ಏನಾರು ಒಂಚೂರು ಹೆಲ್ಪ್ ಮಾಡ್ತಾನೆ ಯಾವತ್ತಾರ ಒಂದು ದಿವಸ.
ಹಾಂ.
ಸುದೀಪ ಏನು ಹೆಲ್ಪ್ ಮಾಡ್ತಾನೋ ಹಂಗೆ ಹೆಲ್ಪ್ ಮಾಡೋ ಅಂತ ಇದಿರಬೇಕು, ಮನಸ್ಥಿತಿ ಇರಬೇಕು.
ಮನಸ್ಥಿತಿ. ಹಾಂ ಹಾಂ.
ನಮ್ಮಂಥವ್ರನ್ನ ಹೂವಕ್ಕೆ ಮಾರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಬೆಳೆಸ್ಬೇಕು.
ಹ್ಞೂ.
ಅವಾಗ bigg boss ಚೆನ್ನಾಗಿ ನಡೀತದಪ್ಪ.
ಓಕೆ.
ಎಲ್ಲ ದುಡ್ಡಿರೋರ್ನ ಕರ್ಕೊಂಡು ಹೋಗ್ಬಿಟ್ಟು ಅದು ಎಲ್ಲ ಬೆಳೆಸ್ಬಿಟ್ರೆ ನಮ್ಮಂಥ ಬಡವ್ರುಗಳು ಎಲ್ಲಿಗೆ ಹೋಗ್ಬೇಕು ಹೇಳು?
ಹೌದು ಅಕ್ಕ, ಈಗ ನೂರು ಕೋಟಿ ನಾಯಿ ಅಂತ ಅಂದ್ಬಿಟ್ಟು ಒಬ್ಬ ಹಿಡ್ಕೊಂಬಂದು ಅವ್ರನ್ನು ಬಿಗ್ ಬಾಸಿಗೆ ಹಾಕೊಂಡವ್ರು.
ಹಾಂ,
ನೂರು ಕೋಟಿ ನಾಯಿ ಐತೆ ಒಬ್ಬನ್ ತಗೆ ಅಂತಾನ.
ಯಾರೋ ಅವನು
ಸತೀಶ್
ಸತೀಶ.
ಸತೀಶ ಗೋಳ ಡಾಗ್ ಸತೀಶ್ ಅಂತ ಅಂದ್ಬಿಟ್ಟು, ನಾಯಿ ಸತೀಶ್ ಅಂತ ಅಂದ್ಬಿಟ್ಟು ತುಂಬಾ ಫೇಮಸ್ ಅವರು.
ಹಾಂ
ಹಾ, ಉದ್ದಕ್ಕೆ ವೈಟಾಗಿದಾರಲ್ಲಕ್ಕ ಅವರು.
ಹಾಂ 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 ಕೂದಲು ಬಿಟ್ಕೊಂಡನಲ್ಲ ಅವನು.
ಹಾ, ಆರವರ್ ಮೊನ್ನೆ ಆರು ಗಂಟೆ ಸ್ನಾನ ಮಾಡಿದ್ರಲ್ಲ ಅವರು. ಏನ್ ಅನ್ಸುತ್ತಕ್ಕ ಅವ್ರ ಬಗ್ಗೆ?
ಹಾಂ ಹಾಂ, ಅವ್ರ ಬಗ್ಗೆ ಏನು ಅನ್ಸಲ್ಲ ನಮ್ಗೆ ಒಟ್ಟಿನಲ್ಲಿ. ಸೊ ಇವನು ಯಾವುದೋ ಕರ್ನಾಟಕದಿಂದ ಬಂದಾನಲ್ಲಪ್ಪ ಅವನು, ಉತ್ತರ ಕನ್ನಡ, ಅವನು ಗೆ ಅವನು ಗೆದಿಬೇಕು, ಇಲ್ಲ ಅಂದರೆ ಇವನ್ ಇವನ್ ಗೆದಿಬೇಕು, ಗಿಲ್ಲಿ ಗೆದಿಬೇಕು.
ಉತ್ತರ ಕರ್ನಾಟಕದಿಂದ ಮಾಳ ನಿಪ್ನಾಳು. ಹಾ, ಗಿಲ್ಲಿ. ಹ್ಮ್ ಹ್ಮ್.
ಇಲ್ಲಾಂದ್ರೆ ಯಾರು ಗೆದಿಲಿಲ್ಲ ಅಂದರೆ ಬೆ ಇದ್ರಲ್ಲಿ ಮಾಡಿದ್ನಲ್ಲ ಧಾರಾವಾಹಿ, ಏನದಪ್ಪ ಅವನು, ಧನುಷ ಗೆದಿಬೇಕು, ಅವನು ಗೆದಿಬೇಕು ಅಷ್ಟೆ, ಇನ್ನೇನಿಲ್ಲ.
ಯಾರು? ಧನುಷ್. ಹಾ ಹಾ ಹಾ. ಓಕೆ ಓಕೆ ಓಕೆ.